ನಮಸ್ತೆ ಸ್ನೇಹಿತರೆ, spardha Kalike ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದು ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ಸಮುದಾಯ ಸಂಪನ್ಮೂಲ ಪ್ರಶ್ನೆಗಳನ್ನು ಒಂದೇ ವಿಡಿಯೋದಲ್ಲಿ ನಾವು ಏನು ಮಾಡಬೇಕಪ್ಪ ಅಂದರೆ ತೆಗೆದುಕೊಂಡು ಬಂದೀವಿ ರೀ. ಎಸ್, ನಮ್ಮ ಈ ಒಂದು ಚಾನಲ್ನ ಎಲ್ಲರೂ ಲೈಕ್ ಮಾಡಿರಿ ಅಂತ ಹೇಳ್ತಾ ನಾನು ಒಂದನೇ ಕ್ವಶನ್ಗೆ ಹೋಗ್ತೀನಿ ರೀ. ಈ ಕೆಳಗಿನ ಯಾವ ಆಯ್ಕೆ ಸಮುದಾಯ ಸಂಪನ್ಮೂಲ ಗುರುತಿಸುವಿಕೆಯನ್ನು ಸೂಚಿಸುತ್ತದೆ ಅಂತ ಕ್ವಶನ್ ಕೇಳೇನ್ರಿ. ಆಪ್ಷನ್ಗಳು: ಸ್ಥಳೀಯ ಗ್ರಂಥಾಲಯ ಗುರುತಿಸುವುದು, ವಿವಿಧ ದೇಶದ ನಾಣ್ಯಗಳನ್ನು ಸಂಗ್ರಹಿಸುವ ಜನರನ್ನು ಗುರುತಿಸುವುದು, ಸ್ಥಳೀಯ ಲಭ್ಯವಿರುವ ಪ್ರಮುಖ ವಿಜ್ಞಾನಿಗಳನ್ನು ಸಂದರ್ಶನ ಮಾಡುವುದು, ಮೇಲಿನ ಎಲ್ಲ ಆಯ್ಕೆ ಸರಿಯಾಗಿವೆ ಅಂತ ಕ್ವಶನ್ ಕೇಳೋಣ. ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಮೇಲಿನ ಎಲ್ಲ ಆಯ್ಕೆಗಳು ಸರಿಯಾಗಿವೆ. ಏನು ಸಮುದಾಯ ಸಂಪನ್ಮೂಲ ಗುರುತಿಸುವಿಕೆಯನ್ನು ಯಾವ್ಯಾವ ಸೂಚಿಸ್ತಾವಪ್ಪ ಅಂದ್ರೆ ಈ ಮೇಲೆ ಏನು ಮೂರು ಆಯ್ಕೆಗಳದಾವಲ್ಲ, ಯಾವವು? ಸ್ಥಳೀಯ ಗ್ರಂಥಾಲಯವನ್ನು ಗುರುತಿಸುವುದು, ವಿವಿಧ ದೇಶದ ನಾಣ್ಯಗಳನ್ನು ಸಂಗ್ರಹಿಸುವ ಜನರನ್ನು ಗುರುತಿಸುವುದು, ಸ್ಥಳೀಯ ಲಭ್ಯವಿರುವ ಪ್ರಮುಖ ವಿಜ್ಞಾನಿಗಳನ್ನು ಸಂದರ್ಶನ ಮಾಡುವುದು. ಅಂದ್ರೆ ಸಮುದಾಯ ಸಂಪನ್ಮೂಲ ಅಂದ್ರೆ ಸಮುದಾಯಿಕವಾಗಿ ಸಿಗುವ ಸರಳವಾಗಿಯೂ ದೊರೆಯುವಂಥ ಸಂಪನ್ಮೂಲಗಳನ್ನು ಉಪಯೋಗಿಸ್ಕೊಳ್ಳೋದ್ರಿ. ಅದನ್ನು ನಾವು ಏನಪ್ಪ ಅಂದ್ರೆ ಸಮುದಾಯ ಸಂಪನ್ಮೂಲಗಳ ಅಂತ ಕರಿತೀವಿ. ಇನ್ನು ಡೈರೆಕ್ಟಾಗಿ ಎರಡನೇ ಕ್ವಶನ್ಗೆ ಹೋಗ್ಬಿಡೋಣ. ಎರಡನೇ ಕ್ವಶನ್, ಗಣಿತ ಮತ್ತು ವಿಜ್ಞಾನ ವಿಷಯದ ಸಮುದಾಯ ಸಂಪನ್ಮೂಲ ಬಳಕೆಗೆ ಸೂಕ್ತ ಉದಾಹರಣೆ ಯಾವುದು ಅಂತ ಕ್ವಶನ್ ಕೇಳೋಣ. ಆಪ್ಷನ್ ಎ ಅಥವಾ ಒಂದು, ಸ್ಥಳೀಯ ರಾಜಕೀಯ ವ್ಯಕ್ತಿಗಳ ಭೇಟಿ, ಸಮಾಜಶಾಸ್ತ್ರಜ್ಞರನ್ನು ಭೇಟಿ ಮಾಡಿ ಸಂದರ್ಶಿಸುವುದು, ಸ್ಥಳೀಯ ವೈದ್ಯರನ್ನು ಕರೆಸಿ ರೋಗಗಳ ಕುರಿತು ಮಾಹಿತಿ ಒದಗಿಸುವುದು, ವಿವಿಧ ಸ್ಟ್ಯಾಂಪ್ಗಳ ಸಂಗ್ರಹಿಸ್ ಸಂಗ್ರಹಿಸಿರುವ ವ್ಯಕ್ತಿಯನ್ನು ಕರೆಸುವುದು. ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಸ್ಥಳೀಯ ವೈದ್ಯರನ್ನು ಕರೆಸಿ ರೋಗಗಳ ಕುರಿತು ಮಾಹಿತಿಯನ್ನು ಒದಗಿಸುವುದು. ಸೂಕ್ತ ಉತ್ತರ ಯಾವುದಪ್ಪ ಅಂದ್ರೆ ಇದು ರೀ. ಏನು ಸ್ಥಳೀಯ ವೈದ್ಯರನ್ನು ಕರೆಸಿ ರೋಗಗಳ ಕುರಿತು ಮಾಹಿತಿಯನ್ನು ಕೊಟ್ಟಿವಪ್ಪ ಅಂದ್ರೆ ಅದು ಗಣಿತ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಸಮುದಾಯ ಸಂಪನ್ಮೂಲ ಬಳಕೆಗೆ ಸೂಕ್ತ ಉದಾಹರಣೆ ಆಗಿರ್ತೈತೆ ರೀ. ಇನ್ನು ಸಮುದಾಯ ಸಂಪನ್ಮೂಲ ಬಳಕೆಗೆ ಪ್ರಮುಖ ಉದ್ದೇಶ ಏನಪ್ಪ ಅಂದ್ರೆ, ಸಮುದಾಯ ಸಂಪನ್ಮೂಲದ ಪ್ರಮುಖ ಉದ್ದೇಶ ಏನು? ಕಲಿಕೆಯನ್ನು ಯಾಂತ್ರಿಕ್ ಯಾಂತ್ರಿಕವಾಗಿಸುವುದು, ಕಲಿಕೆಯ ನೈಜ ಅನುಭವ ಒದಗಿಸಲು ಸಹಕಾರಿ ಮಾಡುವುದು, ವಿದ್ಯಾರ್ಥಿಗಳಿಗೆ ಹೆಚ್ಚು ಅಂಕ ಗಳಿಸಲು ಸಹಕಾರಿಯಾಗಿರೋದು, ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗಿರೋದು. ಎಸ್, ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಕಲಿಕೆಯ ನೈಜ ಅನುಭವ ಒದಗಿಸಲು ಸಹಕಾರಿ ಮಾಡೋದ್ರಿ. ಏನು ಸಮುದಾಯ ಸಂಪನ್ಮೂಲದನ್ನು ನಮ್ಮ ಸುತ್ತಮುತ್ತಲು ಇರ್ತಕ್ಕಂತಹ ನೈಜ ವಾತಾವರಣದಲ್ಲಿ ಸಿಗುವಂತಹ ದೊರೆಯುವಂತಹ ವ್ಯಕ್ತಿ ಅಥವಾ ವಸ್ತುಗಳನ್ನು ಅಥವಾ ಸ್ಥಳಗಳಿಗೆ ಏನು ಬಳಸಿಕೊಂಡು ನಾವು ಕಲಿಕೆಯನ್ನು ಉಂಟು ಮಾಡೋದ್ರಿ. ಅದನ್ನು ನೈ ಕಲಿಕೆಯ ನೈಜ ಅನುಭವವನ್ನು ಒದಗಿಸೋದು ಸಮುದಾಯ ಸಂಪನ್ಮೂಲ ಒಂದು ಅದರ ಉದ್ದೇಶ ಆಗಿರ್ತೈತಿ. ಇನ್ನು ಸಮುದಾಯದ ಬಳಿಗೆ ಸಮುದಾಯವನ್ನು ತರುವುದು ಈ ವಿಧದ ಸಮುದಾಯದ ಸಂಪನ್ಮೂಲ ಬಳಕೆಗೆ ಸೂಕ್ತ ಉದಾಹರಣೆ ಆಗೈತಿ ಅಂತಂದು ಕ್ವಶನ್ ಕೇಳೋಣ. ಇದು ಆಪ್ಷನ್ ಕ್ಷೇತ್ರ ಅಧ್ಯಯನ, ಸಮುದಾಯ ಸಮೀಕ್ಷೆ, ಸಮುದಾಯ ಸೇವಾ ಶಿಬಿರಗಳು, ಶ್ರೇಷ್ಠ ವ್ಯಕ್ತಿಗಳನ್ನು ಶಾಲೆಗೆ ಆಹ್ವಾನಿಸುವುದು ಅಂತಂದು ಕ್ವಶನ್ ಐತಿ. ಆದರೆ ಇದಕ್ಕೆ ಸರಿಯಾದಂಥ ಉತ್ತರ ಏನು?
ಶ್ರೇಷ್ಠ ವ್ಯಕ್ತಿಗಳನ್ನು ಶಾಲೆಗೆ ಆಹ್ವಾನಿಸುವುದು, ಸಮುದಾಯದ ಬಳಿಗೆ ಸಮುದಾಯವನ್ನು ತರುವುದು. ಶಾಲೆ ಒಂದು ಸಮುದಾಯ ಅಂದ್ರೆ ಆ ಶಾಲೆಯ ಪರ್ಯಾಯವಾಗಿ ಅದರ ಪರ್ಯಾಯವಾಗಿ ಅಂದರೆ ಸಮಾಜ ಇರ್ತೈತಿ, ಸಮಾಜವು ಕೂಡ ಒಂದು ಸಮುದಾಯ. ಅಂದ್ರೆ ಶಾಲೆಗೆ ದಂತೆ ವರ್ತಿಸುತ್ತೆ. ಅದರ ಇನ್ನೊಂದು ಬದಿಯಲ್ಲಿ ಕೂಡ ಸಮಾಜ ಐತಿ, ಸಮಾಜ ಅಂದ್ರೆ ಅದು ಒಂದು ಕೂಡ ಒಂದು ಸಮುದಾಯ. ಶಾಲೆಯಂತಹ ಒಂದು ಸಮುದಾಯಕ್ಕೆ ಸಮಾಜದ ಸಮುದಾಯದನ್ನು ತರುವುದು ಒಂದು ಸಮುದಾಯ ಸಂಪನ್ಮೂಲದ ಬಳಕೆಗೆ ಸೂಕ್ತ ಉದಾಹರಣೆ. ಅಂದರೆ ಶ್ರೇಷ್ಠ ವ್ಯಕ್ತಿಗಳು ಸಮಾಜದ ಸಮುದಾಯದಲ್ಲಿ ಏನಿರ್ತಾರೆ ಅವರನ್ನು ಶಾಲೆಯ ಸಮುದಾಯಕ್ಕೆ ಕರೆತರುವುದು ಒಂದು ಉದಾಹರಣೆ ಆಗತ್ತೆ ರೀ. ಇನ್ನು ಐದನೇ ಕ್ವಶನ್ನು, ಸಮಾಜ ವಿಜ್ಞಾನ ವಿಷಯದ ಸಮುದಾಯ ಸಂಪನ್ಮೂಲ ಬಳಕೆಗೆ ಸೂಕ್ತ ಉದಾಹರಣೆ ಅಂತ ಕೇಳ್ಯಾರ. ಸಮಾಜ ವಿಜ್ಞಾನದ ಒಂದು ಪೆಡಗಾಗಿ ಕ್ವಶನ್ ರೀ ಇದು. ಆಪ್ಷನ್ಗಳು ಸ್ಥಳೀಯ ಶಾಸನಗಳಿಗೆ ಭೇಟಿ ನೀಡುವುದು, ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡುವುದು, ಸ್ಥಳೀಯ ಐತಿಹಾಸಿಕ ಕೋಟೆಗಳಿಗೆ ಭೇಟಿ ನೀಡುವುದು, ಮೇಲಿನ ಎಲ್ಲವೂ ಸರಿ. ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಏನಪ್ಪ ಅಂದ್ರೆ ಮೇಲಿನ ಎಲ್ಲವೂ ಸರಿ. ಎಲ್ಲವೂ ಸರಿ ಅಂದರೆ ಏನಪ್ಪ ಅಂದ್ರೆ ಸ್ಥಳೀಯ ಶಾಸನಗಳಿಗೆ ಭೇಟಿ ನೀಡುವುದಾಗಿರಲಿ ಅಥವಾ ಗ್ರಾಮ ಪಂಚಾಯತಿಗೆ ಭೇಟಿ ನೀಡುವುದಾಗಿರಲಿ ಅಥವಾ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಯಾವುದೇ ಗುಡ್ಡಗಾಡು ಐತಿಹಾಸಿಕ ಸ್ಥಳಗಳು ಅಥವಾ ಕೋಟೆಗಳಿಗೆ ನಾವು ಭೇಟಿ ನೀಡೋದಾಗಿರಲಿ, ಅದರ ಮುಖ್ಯ ಉದ್ದೇಶನ ಏನಪ್ಪ ಅಂದ್ರೆ ಸಮುದಾಯ ಸಂಪನ್ಮೂಲಕ್ಕೆ ಬಳಸ್ಕೊಂಡಂತ ಆಗುತ್ತೆ ರೀ. ಎಸ್, ಇಷ್ಟು ಏನಪ್ಪ ಅಂದ್ರೆ ಈ ಒಂದು ವಿಡಿಯೋ ರೀ. ಇದು ಸಮುದಾಯ ಸಂಪನ್ಮೂಲಕ್ಕೆ ಸಂಬಂಧಿಸಿದಂಥ ಪೆಡಗಾಗಿಗೆ ಸಂಬಂಧಿಸಿದಂಥ ಒಂದು ವಿಡಿಯೋ. ಎಲ್ಲರೂ ನಮ್ಮ spardha Kalike ಯೂಟ್ಯೂಬ್ ಚಾನಲ್ಗೆ ಏನು ಮಾಡ್ರಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿರಿ. ಆಮೇಲೆ ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತಂದು comment ಮಾಡಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ತೆ.